Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವರದಿಯೊಂದಿಗೆ ಈ ಸಂಚಿಕೆಯ ಮುಖಾಂತರ ನಾನು ಮತ್ತೊಮ್ಮೆ ನನ್ನ Kannadiga channel YTಯ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಬಂದಿದ್ದೇನೆ. ಯಾಕಂದರೆ ನಾನು ಹಲವಾರು ತಾಲೂಕುಗಳಲ್ಲಿ ಅಲ್ಲಿ ತಿರುಗಾಡಿದಾಗ ಆ ಒಂದು ತಾಲೂಕಿನಲ್ಲಿ ಇರತಕ್ಕಂಥ ಜನಾಭಿಪ್ರಾಯದ ಒಂದು ನೋಟವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಎಂದೂ ಕೂಡ ಆ ಕ್ಷೇತ್ರವನ್ನು ನಿರ್ಲಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇಬ್ಬರು ಅಜಾನುಬಾಹು ವ್ಯಕ್ತಿಗಳು, ಅವರು ಅಂತಿಂಥ ಘಟಾನುಘಟಿಗಳಲ್ಲ. ಮತ್ತು ಒಬ್ಬರು ಬಿ ಶಂಕರಾನಂದ್ ಅವರು ದಿವಂಗತ ಮಾಜಿ ಸಚಿವರು, ಅವರು ಸತತವಾಗಿ 7 ಸಲ ಆಯ್ಕೆಯಾಗಿ ಕ್ಷೇತ್ರದಲ್ಲಿ ತಮ್ಮ ಹಿಡಿತವನ್ನು ಸಾಧಿಸಿಕೊಂಡಿದ್ದರು. ಜೊತೆಗೆ ಅವರ ತರುವಾಯ ರಮೇಶ್ ಜಿಗಜಿಣಗಿ ಅವರು ಕೂಡ ಸತತವಾಗಿ 3 ಸಲ ಆಯ್ಕೆಯಾಗಿ ತಮ್ಮ ಛಾಪನ್ನು ಕೂಡ ಒತ್ತಿದರು. ಹೀಗಿರುವಾಗ ಆ ಸಮಯದಲ್ಲಿ ಅದು ಮೀಸಲು ಮತಕ್ಷೇತ್ರವಾಗಿ ಇತ್ತು. ಈಗ ಮೀಸಲು ಕ್ಷೇತ್ರ ಹೋಗಿ ಈಗ ಜನರಲ್ ಸಾಮಾನ್ಯ ಕ್ಷೇತ್ರ ಆಗಿರೋದ್ರಿಂದ ಆ ಕ್ಷೇತ್ರದಲ್ಲಿ ದಿಗ್ಗಜ ನಾಯಕರು ಕೂಡ ಆ ಒಂದು ಚುನಾವಣೆಯಲ್ಲಿ ಪೈಪೋಟಿಯನ್ನು ನಡೆಸಿ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಸತತವಾಗಿ 2 ಸಲ ಆಯ್ಕೆಯಾಗಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಒಂದು ಕ್ಷೇತ್ರ. ಹಾಗೂ ಆ ಕ್ಷೇತ್ರದಲ್ಲಿ ಇರತಕ್ಕಂಥ ಜನರು, ಮತದಾರರು, ಅವರು ಪ್ರಬುದ್ಧ ಮತದಾರರು ಅಂತಲೇ ಈ ಸಂದರ್ಭದಲ್ಲಿ ನಾನು Kannadiga channel YTಯ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಚಿಕ್ಕೋಡಿ ಜಿಲ್ಲೆ ಬಹುತೇಕವಾಗಿ ನೀರಾವರಿಯನ್ನು ಹೊಂದಿರತಕ್ಕಂಥ ಜಿಲ್ಲೆ ಅಂತಲೇ ಭಾವಿಸಲಾಗಿದೆ. ಆದರೂ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಒಣ ಬೇಸಾಯವೂ ಕೂಡ ಇದೆ. ಹೀಗಿರುವಾಗ ಅಲ್ಲಿ ಸಾಮಾನ್ಯ ಮತಕ್ಷೇತ್ರವಾದರೂ ಕೂಡ ಆ ಕ್ಷೇತ್ರದ ಸರ್ವಾಂಗೀಣ ಪ್ರಗತಿ ಇನ್ನೂ ಸಾಕಷ್ಟು ಪ್ರಮಾಣದಲ್ಲಿ ಆಗಬೇಕಾಗಿರುವುದು ಅಷ್ಟೇ ಸತ್ಯ. ಹೀಗಿರುವಾಗ ಈ ಸಲ ನಡೀತಿರ್ತಕ್ಕಂಥ, ಈಗ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಯಾರು ಆರಿಸಿ ಬರಬಹುದು ಅನ್ನುವಂಥ ಜಿಜ್ಞಾಸೆಯ ಪ್ರಶ್ನೆಗಳು ಕೂಡ ಉದ್ಭವವಾಗಿರುವುದು ಕೂಡ ಸತ್ಯ. ಇಂಥ ಸಮಯದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ, ಶಂಭು ಕಲ್ಲೋಳ್ಕರ್ ಜೊತೆಗೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡಿರುವುದು ಅಷ್ಟು ಸುಸ್ಪಷ್ಟ. ಹೀಗಿರುವಾಗ ಈ ಸಂದರ್ಭದಲ್ಲಿ ಈ ಮೂವರು ಕೂಡ ಜನಪ್ರತಿನಿಧಿಯಾಗಿ ಆಯ್ಕೆಯಾದರೆ ನಾನೇನೇನು ಮಾಡಬಲ್ಲೆ ಅನ್ನುವಂಥ ಒಂದು ವಸ್ತುಸ್ಥಿತಿಯನ್ನು ಕೂಡ ಆ ಮತದಾರರ ಕ್ಷೇತ್ರಗಳಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಸಂಚರಿಸುತ್ತಾ ತಿಳಿಸ್ತಾ ಇದ್ದಾರೆ. ಹೀಗಿರುವಾಗ ಈ ಸಲ ನಡೆದಿರ್ತಕ್ಕಂಥ ಈ ಚುನಾವಣೆಯಲ್ಲಿ ಶಂಭು ಕಲ್ಲೋಳ್ಕರ್ ಅವರು ಕೂಡ ಪೈಪೋಟಿಯನ್ನು ನೀಡುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತಲೇ ಭಾವಿಸಲಾಗ್ತಾ ಇದೆ. ಹೀಗಿರುವಾಗ ಇಲ್ಲಿ ಪ್ರಬಲವಾಗಿ ನಡೀತಿರ್ತಕ್ಕಂಥ ಈ ಚುನಾವಣೆಯಲ್ಲಿ ಇಬ್ಬರು ಮಾತ್ರ ತಮ್ಮ ಪೈಪೋಟಿಯಲ್ಲಿ ಯಾರ ಜಯ ಸಾಧಿಸ್ತಾರೋ, ಯಾರು ಜಯ ಗಳಿಸ್ತಾರೋ ಅನ್ನೋದರ ಮೇಲೆ ಈ ಒಂದು ಚುನಾವಣೆಯ ಫಲಿತಾಂಶ ಅಡಗಿದೆ ಅಂತಲೇ ಭಾವಿಸಲಾಗ್ತಿದೆ. ಹೀಗಿರುವಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಈಗ ಪ್ರಸ್ತುತ ಲೋಕಸಭಾ ಸದಸ್ಯರಾಗಿದ್ದಾರೆ. ಅವರು ಕೂಡ ಒಂದೇ ಸಲ. ಜೊತೆಗೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಕೂಡ ಪ್ರಥಮವಾಗಿ ತಮ್ಮ ಅದೃಷ್ಟದ ಪರೀಕ್ಷೆಯಲ್ಲಿ ಪರೀಕ್ಷೆ ಏನಾಗಬಹುದು ಅನ್ನುವಂಥ ಕುತೂಹಲದ ಒಂದು ನಡೆಯನ್ನು, ಹೆಜ್ಜೆಯನ್ನು ಕೂಡ ಈ ಸಂದರ್ಭದಲ್ಲಿ ಇಟ್ಟಿದ್ದಾರೆ. ಶಂಭು ಕಲ್ಲೋಳ್ಕರ್ ಅವರಿಗೂ ಕೂಡ ಈ ಒಂದು ಚುನಾವಣೆ, ಲೋಕಸಭಾ ಚುನಾವಣೆ ಪ್ರಥಮ ಚುನಾವಣೆ ಅಂತಲೇ ಹೇಳಲಾಗ್ತದೆ. ಜೊತೆಗೆ ಶಂಭು ಕಲ್ಲೋಳ್ಕರ್ ಅವರು ಈಗಾಗಲೇ ವಿಧಾನಸಭೆಗೆ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿರತಕ್ಕಂಥವರು ಹಾಗೂ ಅವರು ಮಾಜಿ IAS ಅಧಿಕಾರಿಗಳು ಕೂಡ ಆಗಿ ಜನಾನುರಾಗಿಯಾಗಿ ಅವರು ತಮ್ಮನ್ನು ತಾವು ತೋರ್ಪಡಿಸಿಕೊಂಡಂಥ ಒಬ್ಬ ವ್ಯಕ್ತಿ. ಹೀಗಿರುವಾಗ ಶಂಭು ಕಲ್ಲೋಳ್ಕರ್ ಅವರ ಸ್ಪರ್ಧೆ ಅಷ್ಟೊಂದು ಪರಿಣಾಮ ಬೀರಲಿಕ್ಕಿಲ್ಲ ಅನ್ನುವಂಥ ವಸ್ತುಸ್ಥಿತಿಯನ್ನು ಕೂಡ ಆ ಒಂದು ಕ್ಷೇತ್ರದಲ್ಲಿ ತಿರುಗಾಡಿದಾಗ ತಿಳಿದು ಬಂದಂಥ ಸತ್ಯವಾದ ಸಂಗತಿ. ಹೀಗಿರುವಾಗ ಈ ಸಲ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು, ಜೊತೆಗೆ ಅವರ ಪ್ರತಿಸ್ಪರ್ಧಿಯಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಅಣ್ಣಾ ಸಾಹೇಬ್ ಜೊಲ್ಲೆಯವರು, ಇವರ ಮಧ್ಯೆಯೇ ತುರುಸಿನ ಸ್ಪರ್ಧೆ ಏರ್ಪಟ್ಟಿರುವುದಂತೂ ಕೂಡ ಸತ್ಯ. ಹೀಗಿರುವಾಗ ಅಣ್ಣಾ ಸಾಹೇಬ್ ಜೊಲ್ಲೆಯವರ ಒಂದು ಕಾರ್ಯವನ್ನು ಪರಿಶೀಲನೆ ಮಾಡಿದಾಗ, ಅವಲೋಕಿಸಿದಾಗ ಅವರು 5 ವರ್ಷಗಳಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಲಿಲ್ಲ ಅನ್ನುವಂಥ ಒಂದು ಭಾವನೆಗಳು ಆ ಒಂದು ಮತದಾರರ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಏಕೆ, ಇಡೀ ಮತದಾರರ ಕ್ಷೇತ್ರದಲ್ಲಿಯೇ ಮಾತಾಡ್ಕೊಳ್ತಾ ಇದ್ದಾರೆ. ಯಾವುದೇ ಒಂದು ಕೇಂದ್ರ ಸರ್ಕಾರದ ಅನುದಾನವನ್ನು ತರಲಿಲ್ಲ, ಹೊಸ ಹೊಸ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಿಲ್ಲ ಹಾಗೂ ಅವರು ಯಕ್ಸಂಬಾಕ್ಕೆ ಮಾತ್ರ ಸೀಮಿತರಾಗಿರ್ತಕ್ಕಂಥ ಒಬ್ಬ ಸಂಸದರು ಅನ್ನುವಂಥ ಜನಾಭಿಪ್ರಾಯ ಅಲ್ಲಿ ನಿರ್ಮಾಣವಾಗಿದೆ. ಹೀಗಿರುವಾಗ ಅಣ್ಣಾ ಸಾಹೇಬ್ ಜೊಲ್ಲೆಯವರು ಈ ಸಲ ಸ್ಪರ್ಧಿಸಿದರೂ ಕೂಡ BJPಯ ಒಂದು ನರೇಂದ್ರ ಮೋದಿಯವರ ಹೆಸರು ಹೇಳಿಕೊಂಡು ಅವರು ಚುನಾವಣಾ ಕಣದಲ್ಲಿ ಇದ್ದರೂ ಕೂಡ ಇವರ ಸಾಧನೆ ಏನು ಅನ್ನುವಂಥ ಪ್ರಶ್ನೆಗಳು ಕೂಡ ಅಲ್ಲಿ ನಿರ್ಮಾಣವಾಗಿವೆ. ಹೀಗಿರುವಾಗ ಈ ಸಲ ಯಾವುದೇ ಕಾರಣಕ್ಕೂ ಕೂಡ ನಾವು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರನ್ನು ಆರಿಸಿ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ, ಪ್ರಯತ್ನಿಸ್ತೀವಿ, ತಂದೇ ತರ್ತೀವಿ ಅನ್ನುವಂಥ ಆತ್ಮವಿಶ್ವಾಸದ ಮಾತುಗಳು ಕೂಡ ಮತದಾರರಲ್ಲಿ ಈಗ ಎದ್ದು ಕಾಣ್ತಾ ಇವೆ. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅವರು ಸತತವಾಗಿ ಮೂರು ಸಲ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅವರು ಆಯ್ಕೆಯಾಗಿದ್ದರು. ಹೀಗಿರುವಾಗ ಬೆಳಗಾವಿ ಜಿಲ್ಲೆಯ ಸಂಪೂರ್ಣ ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ಅವರ ಹಿಡಿತ ಇದೆ. ಪ್ರತಿಯೊಬ್ಬರು ಕೂಡ ಅವರ ಒಡನಾಟವಿದೆ. ಅವರು ಎಲ್ಲರನ್ನೂ ಗುರುತಿಸಬಲ್ಲವರು ಅನ್ನುವಂಥ ಒಂದು ಭಾವನೆಗಳು ಕೂಡ ಕೇಳಿ ಬರ್ತಾ ಇವೆ. ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ಯಾವುದೇ ಒಂದು ಯಾವುದೇ ಒಂದು ಆಪಾದನೆಗೆ ಒಳಗಾಗಿದವರಲ್ಲ. ಹೀಗಿರುವಾಗ ಅವರು ಅಪ್ಪಟ ಒಬ್ಬ ಚಿನ್ನ ಅಂತೇಳಿ ಭಾವಿಸಲಾಗ್ತಿದೆ. ಇನ್ನು ಮೇಲೆ ಅವರು DCM ಆಗಲಿ, ಮುಖ್ಯಮಂತ್ರಿ ಆಗುವಂಥ ಕ್ಯಾಂಡಿಡೇಟು ಅನ್ನುವಂಥ ಒಂದು ಬಲವಾದ ಅಭಿಪ್ರಾಯಗಳು ಕೂಡ ಈಗ ಮತದಾರರಲ್ಲಿ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಜನಾನುರಾಗಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಯವರ ಒಂದು ಸುದೀರ್ಘ ರಾಜಕೀಯ ಇತಿಹಾಸವನ್ನು ಬಲ್ಲವರಿಗೆ ಅವರ ಚಾಕಚಕ್ಯತೆ ಅರಿವಾಗಲಿಕ್ಕೆ ಸಾಧ್ಯ. ಹೀಗಿರುವಾಗ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರ ಪುತ್ರಿ, ಜೊತೆಗೆ ಯುವ ತರುಣಿ. ಹೀಗೆ ಇರುವಾಗ ಅವರು ಏನಾದರೂ ಒಂದು ನನ್ನ ಕ್ಷೇತ್ರಕ್ಕೆ, ಚಿಕ್ಕೋಡಿ ಮತದಾರರ ಕ್ಷೇತ್ರಕ್ಕೆ ಏನಾದರೂ ಒಂದು ಒಳ್ಳೆಯ ಸೇವೆ ಮಾಡಬೇಕು ಅನ್ನುವಂಥ ಮನೋಭಾವನೆಯಿಂದ ಆ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಹೀಗಿರುವಾಗ ಅವರು ಮಾಡಿರ್ತಕ್ಕಂಥ ಸ್ಪರ್ಧೆ, ಅವರು ಆಯ್ಕೆ ಆದಮೇಲೆ ಅವರು ಯಾವ ರೀತಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ, ಅವರು ಜನರ ಜೊತೆಗೆ ಯಾವ ರೀತಿ ಒಡನಾಟವನ್ನು ಹೊಂದುತ್ತಾರೆ, ಜೊತೆಗೆ ಕ್ಷೇತ್ರದಾದ್ಯಂತ ಸಂಚರಿಸಿ ಬಡ ಜನರ ಒಂದು ಏಳಿಗೆಗಾಗಿ ಯಾವ ರೀತಿ ದುಡಿತಾರೆ ಅನ್ನೋದರ ಮೇಲೆ ಅವರ ರಾಜಕೀಯ ಭವಿಷ್ಯ ನಿರ್ಮಾಣವಾಗಿದೆ. ಹೀಗಿರುವಾಗ ಈಗ ಈ ಒಂದು ಚುನಾವಣೆಯಲ್ಲಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಜಯ ಗಳಿಸಿದ್ದೇನೆ ಅಂತಂದರೆ ಅವರಿಗೆ ಉಜ್ವಲವಾದ ರಾಜಕೀಯ ಭವಿಷ್ಯ ಇದೆ ಅಂತಲೇ ಭಾವಿಸಲಾಗ್ತಾಯಿದೆ. ಯಾಕಂದರೆ ಚಿಕ್ಕ ವಯಸ್ಸಿನವರು, ಯುವಕರು, ಯುವತಿ ಹಾಗೂ ಯುವ ಜನಾಂಗವನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಯುವತಿ ಅಂತಲೇ ಈ ಸಂದರ್ಭದಲ್ಲಿ ಭಾವಿಸಲಾಗ್ತಿದೆ. ಜೊತೆಗೆ ಆ ಒಂದು ಮತಕ್ಷೇತ್ರದಲ್ಲಿ ಸಾಕಷ್ಟು ಜಾತಿ ಜನಾಂಗಗಳು, ವರ್ಗಗಳು, ಸಮುದಾಯಗಳು ಇದ್ದರೂ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತಾರೆ ಅನ್ನುವಂಥ ಒಂದು ವಾತಾವರಣವೂ ಕೂಡ ಅಲ್ಲಿ ನಿರ್ಮಾಣವಾಗಿದೆ. ಹೀಗಿರುವಾಗ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ತಂದಿರತಕ್ಕಂಥ ಗ್ಯಾರಂಟಿ ಯೋಜನೆಗಳು ಕೂಡ ಕಾಂಗ್ರೆಸ್ ಪಕ್ಷದ ಕೈ ಹಿಡಿಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಮೇಲೆ ಮೋದಿಯವರು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಅವರು ಇಲ್ಲಿಯವರೆಗೆ 10 ವರ್ಷಗಳ ಅಧಿಕಾರಾವಧಿಯಲ್ಲಿ ಏನೂ ಮಾಡಿಲ್ಲ. ಅವರು ಮಾಡ್ತಾ ಇರೋದು ವಿರೋಧ ಪಕ್ಷಗಳನ್ನು ಟೀಕಿಸುವುದೇ ಮಾತ್ರ ಆಗಿದೆ ಅನ್ನುವಂಥ ಭಾವನೆಗಳು ಕೂಡ ಜನರಲ್ಲಿ, ಮತದಾರರಲ್ಲಿ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಈ ಸಲ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ನಾವು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರನ್ನು ಖಂಡಿತವಾಗಿ ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಲೋಕಸಭೆಯಲ್ಲಿ ಕನ್ನಡದ ಮಗಳು ಲೋಕಸಭೆಯಲ್ಲಿ ವಿಜೃಂಭಿಸಲಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ಕೂಡ ಆ ಒಂದು ಮತದಾರರ ಕ್ಷೇತ್ರಗಳಲ್ಲಿ ಜನರು ಪ್ರತಿಧ್ವನಿಸ್ತಾ ಇದ್ದಾರೆ. ಹೀಗಿರುವಾಗ ಈ ಸಲ ಈ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸುಮಾರು 4 ಲಕ್ಷ ಮತಗಳಿಂದ ಅಂತರದಿಂದ ಜಯಗಳಿಸ್ತಾರೆ ಅನ್ನುವಂಥ ವಾತಾವರಣ ಅಲ್ಲಿ ನಿರ್ಮಾಣವಾಗಿರುವುದಂತೂ ಸತ್ಯ. ಹೀಗಿರುವಾಗ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಒಳ್ಳೆಯದಾಗಲಿ. ಅವರು ತಮ್ಮ ಮುಂಬರುವ ರಾಜಕೀಯ ಜೀವನದಲ್ಲಿ ತಮ್ಮ ತಂದೆಯ ಒಂದು ಒಳ್ಳೆಯ ಕಾರ್ಯಗಳನ್ನು ನೆನಪಿನಲ್ಲಿ ಇಟ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಹಾಗೂ ಅವರ ಚಿಕ್ಕಪ್ಪಂದಿರು ಹಾಗೂ ದೊಡ್ಡಪ್ಪ ಎಲ್ಲರೂ ಕೂಡಿ ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಾರೆ. ಅವರೆಲ್ಲರ ಮಾರ್ಗದರ್ಶನ ಪಡೆದು ಕ್ಷೇತ್ರದ ಹಿರಿಯರು, ಹಿರಿಯ ರಾಜಕಾರಣಿಗಳು, ಮತದಾರರು ಹಾಗೂ ಸಾಮಾನ್ಯ ಯುವಕರು, ಯುವತಿಯರನ್ನು ಕೂಡ ಗಮನದಲ್ಲಿ ಇಟ್ಟುಕೊಂಡು, ಮಹಿಳೆಯರನ್ನು ಕೂಡ ಗಮನದಲ್ಲಿ ಇಟ್ಟುಕೊಂಡು ಅವರು ತಮ್ಮ ಮುಂಬರುವ ದಿನಗಳಲ್ಲಿ ಕೆಲಸಗಳನ್ನು ಮಾಡಿದ್ದೇ ಆತಂದರೆ ಅವರು ಶಾಶ್ವತವಾಗಿ ಆ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗುವ ನಿಟ್ಟಿನಲ್ಲಿ ಯಶಸ್ವಿ ಆಗ್ತಾರೆ ಅನ್ನುವಂಥ ಮಾತುಗಳನ್ನು ಕೂಡ ಅಲ್ಲಿಯ ಮತದಾರರು ಮಾಡ್ತಾ ಇದ್ದಾರೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ನಾಯಕನೂ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಿಗಾಗಿ ತಮ್ಮನ್ನು ತಾವು ಸಂಪೂರ್ಣವಾಗಿ ಅರ್ಪಿಸಿಕೊಂಡು ದುಡಿತಾ ಇದ್ದಾರೆ. ಯಾವುದೇ ಒಂದು ಭಿನ್ನಾಭಿಪ್ರಾಯಗಳು ಅಲ್ಲಿ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಹೀಗಿರುವಾಗ ಈ ಚುನಾವಣೆಯಲ್ಲಿ ಅವರು ಸಲೀಸಾಗಿ ಆಯ್ಕೆ ಆಗ್ತಾರೆ ಅನ್ನುವಂಥ ಭಾವನೆಗಳು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದಲ್ಲಿ ನಿರ್ಮಾಣವಾಗಿರುವುದಂತೂ ಕೂಡ ಸತ್ಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.